ಬಸವೇಶ್ವರನ ಒಪ್ಪದೇ ಇರತಕ್ಕಂಥ ಯಾರೊಬ್ಬರನ್ನು ನಾನು ಒಪ್ಪೋದಿಲ್ಲ. ಅವರು ಗುರುಗಳಾಗಿರ್ಬೋದು, ಜಗದ್ಗುರುಗಳಾಗಿರ್ಬೋದು, ಯಾವ ಜಾಗದ ಗುರುಗಳಾದರೂ ಕೂಡ ಅವರು ಬಸವಣ್ಣವರನ್ನ ಒಪ್ಪದೆ ಹೋದರೆ ಅವರಿಗೆ ಯಾವ ಬೆಲೆಯೂ ಇಲ್ಲ. ನೋಡಿ, ಒಂದು ಸಲ ನಾನು ರಂಭಾಪುರಿ ಜಗದ್ಗುರುಗಳನ್ನ ಕೇಳಿದೆ. ನಾನು ಇಡೀ ರಾಜ್ಯ ತುಂಬ ಸಂಚಾರ ಮಾಡ್ತೀನಿ, ಆದರೆ ನನಗೆ ರೇಣುಕರ ಬಗ್ಗೆ ಏನೂ ಗೊತ್ತಿಲ್ಲ, ಅಜ್ಞಾನ ಇದೆ. ನನ್ನ ಅಜ್ಞಾನ ನಿವಾರಣೆ ಮಾಡಿರಿ. ನನ್ನನ್ನು ಕೇಳ್ತಾರೆ, ಬಸವಣ್ಣವರ ತಂದೆ ತಾಯಿಗಳು ಯಾರು ನಮಗೆ ಗೊತ್ತಿದೆ, ಯೇಸು ಕ್ರಿಸ್ತಂದು ಗೊತ್ತಿದೆ, ಮೊಹಮ್ಮದ್ ಪೈಗಂಬರ್ದು ಗೊತ್ತಿದೆ, ಬುದ್ಧಂದು ಗೊತ್ತಿದೆ, ಆದರೆ
ರೇಣುಕಾಚಾರ್ಯ.
ರೇಣುಕಾಚಾರ್ಯರ ಬಗ್ಗೆ ನನಗೇನು ಗೊತ್ತಿಲ್ಲ. ಒಮ್ಮೆ ಹೇಳ್ತೀರಿ ಅವರು ರಾವಣನಿಗೆ ಲಿಂಗ ಕಟ್ಟಿದರು ಅಂತ. ರಾವಣ ಯಾವಾಗಿದ್ದ, ಇವರು ಯಾವಾಗಿದ್ದರು? ಆಮೇಲೆ ಅದನ್ನು ಬಿಟ್ಟು ಮತ್ತೊಮ್ಮೆ ಹೇಳ್ತೀರಿ ಶಂಕರಾಚಾರ್ಯರಿಗೆ ಚಂದ್ರಮೌಳಿ ಲಿಂಗ ಕಟ್ಟಿದರು ಅಂತ. ಶಂಕರಾಚಾರ್ಯರು 9ನೇ ಶತಮಾನದಲ್ಲಿದ್ದರು. ಹಾಗಾದರೆ ಇವರ ಆಯುಷ್ಯ ಏನು? ಪರಿಮಿತಿ ಇಲ್ಲವ? ಇವರ ತಂದೆ ತಾಯಿಗಳು ಯಾರು? ಯಾವ ಸ್ಥಳದಲ್ಲಿ ಇವರು ಜನನ ಆಯಿತು? ಏನಂತಾರೆ ಗೊತ್ತೇನು? 15ನೇ ಶತಮಾನದಲ್ಲಿ ಕೊಲ್ಲಿಪಾಕಿಯೊಳಗೆ ಲಿಂಗೋದ್ಭವರಾದರು. ಯಾರಾದರೂ ಕಲ್ಲಿನಾಗ ಹುಟ್ಟುತ್ತಾರೆ? ಆದ್ದರಿಂದ ಇಂಥ ನಂಬಲಿಕ್ಕೆ ಬಾರದಂಥ ಕಥೆಗಳನ್ನ ಸೃಷ್ಟಿ ಮಾಡಿ ಹೇಳೋದಕ್ಕಿಂತ ನಂಬುವಂಥ ಜೀವನ ಬದುಕಿದ್ದ ಬಸವಣ್ಣವರನ್ನ ಇವರು ನಂಬಬೇಕು. ಅದರಿಂದ ಇದೇ ಜಗದ್ಗುರುಗಳು ಇಲ್ಲಿ 3000 ಮಠದಲ್ಲಿ ಓದ್ತಾ ಇದ್ದರು. ಅವರು ಹೋದಾಗ ಬಸವಣ್ಣ ಬಸವಣ್ಣ ಅಂತರು. ಯಾವಾಗ ಅಲ್ಲಿ ರಂಭಾಪುರಿ ಪೀಠಕ್ಕೆ ಗುರುಗಳಾದರು ಆವಾಗ ರೇಣುಕರು ರೇಣುಕರು ಅಂದರು. ಆದ್ದರಿಂದ ಈ ದ್ವಿಮುಖವಾದ ಈ ಧೋರಣೆಯನ್ನು ನಾನು ಒಪ್ಪೋದಿಲ್ಲ. ಆದರೆ ನಾನು.